ಏನೋ ಮಾತಾಡ್ಬೇಕಂತ ಬಂದು ಹಾಗೆ ಹೋಗ್ತಿದ್ಯಾ ಸರಿತಾ? ಏನು ವಿಷಯ?
ನಿಮಗೆ ಬೆನ್ನಿಂದು ಕಣ್ಣಿದೆ ಅನ್ನೋ ವಿಷಯನೇ ಮರ್ತ್ಬಿಟ್ಟಿದೆ.
ಮೈ ತುಂಬ ಕಣ್ಣಿರ್ಬೇಕು ಸರಿತಾ, ಇಲ್ಲಾಂದ್ರೆ ಬೆಳೆಯೋಕ್ಕೂ ಆಗಲ್ಲ, ಬೆಳೆಸಿದ್ದನ್ನು ಉಳಿಸೋಕ್ಕೂ ಆಗಲ್ಲ.
ಕೆಲವೊಮ್ಮೆ ನಿಮ್ಮ ಮಾತೇ ಅರ್ಥ ಆಗಲ್ಲ ನನಗೆ.
ಎಲ್ರಿಗೂ ಎಲ್ಲವೂ ಅರ್ಥ ಆಗೋಂಗಿದ್ರೆ ಎಲ್ಲರೂ ದುಡ್ಡು ಮಾಡೋರು.
ಸೊ ನಿಮ್ಮ ಪ್ರಕಾರ ದುಡ್ಡೇ ಎಲ್ಲನಾ? ಸಂಬಂಧಗಳಿಗೆ ಬೆಲೆನೇ ಇಲ್ವಾ?
ಸಂಬಂಧಗಳು ಇದೆ ಸರಿತಾ, ಆದರೆ ಸಂಬಂಧಗಳು ಚೆನ್ನಾಗಿರ್ಬೇಕಂದ್ರೆ ದುಡ್ಡು ಚೆನ್ನಾಗಿರ್ಬೇಕು.
ನಿಮಗೆ ದುಡ್ಡು ಮಾಡೋದು ಬಿಟ್ಟರೆ ಬೇರೆ ಯಾವುದು ಇಂಪಾರ್ಟೆಂಟ್ ಅಲ್ಲ ಅಲ್ವಾ?
ಈಗ ಏನಾಯ್ತು ನಿನಗೆ? ಯಾಕೊಂಥರ ಇದೆಯಾ?
ಇಡೀ ಊರು ನಮ್ಮಿಬ್ಬರ ಬಗ್ಗೆ ಏನಂತ ಮಾತಾಡೋದು ಗೊತ್ತಾ ನಿಮಗೆ?
ನಾನು ಊರವ್ರ ಬಾಯಿಗೆ ಕಿವಿ ಕೊಟ್ಟಿದ್ರೆ ಈ ಹಂತಕ್ಕೆ ಬರೋಕ್ಕಾಗ್ತಿರ್ಲಿಲ್ಲ.
ಗಂಡಸರಿಗೆ ಇದೆಲ್ಲ ಮ್ಯಾಟ್ರ್ ಆಗಲ್ಲ, ಆದರೆ ನಮಗೆ ಚುಚ್ಚುತ್ತೆ. ಇಷ್ಟು ದಿನ ನಾನು ಸುಮ್ಮನೆ ಇದ್ದೆ, ಆದರೆ ಮಾತು ಮನೆಯವರಿಂದನೇ ಬಂದರೆ ಕಷ್ಟ ಆಗುತ್ತೆ ಅಲ್ವಾ?
ಯಾರು ಮನೆಯವರ? ಯಾರು ಅಭಿ ಹೇಳಿದ್ನ?
ಅದೇನು ಅಭಿನಯ ಹೇಳ್ದ ಅಂತ ನಿಮ್ಮ ಲೆಕ್ಕಾಚಾರ?
ಅಂಕಿತಾ ಹಾಸ್ಟೆಲು, ನಿನ್ನ ಅಣ್ಣ ಬರೋದೇ ಅಪರೂಪ, ಇನ್ಯಾರು ಉಳಿದಿರೋದು? ಅಭಿ ಒಬ್ಬನೇ ಅಲ್ವಾ?
ಯಾರು ಏನೇ ಹೇಳಿದ್ರು ಇರೋ ವಿಷಯನೇ ಅಲ್ವಾ ಹೇಳೋದು?
ಇರೋದು ಹೋಗೋದು ಬರೋದು ಎಲ್ಲ ಅವರವರ ಇಷ್ಟಕ್ಕೆ ಬಿಟ್ಟಿದ್ದು ಸರಿತಾ. ಇಷ್ಟಪಟ್ಟು ನೋಡೋರಿಗೆ ಇಷ್ಟ ಆಗುತ್ತೆ, ಕಷ್ಟಪಟ್ಟು ನೋಡೋರಿಗೆ ಕಷ್ಟ ಆಗುತ್ತೆ.
ನೀವು ಏನೇ ಹೇಳ್ಬೋದು, ಆದರೆ ಸತ್ಯ ಯಾವತ್ತೂ ಸುಳ್ಳಾಗಲ್ಲಲ್ವಾ?
ಈಗ ಏನು ಪ್ರಾಬ್ಲಮ್ ಸರಿತಾ? ಯಾಕೆ ಇಷ್ಟು ಕಿರಿಕಿರಿ ಮಾಡ್ತಿದ್ಯಾ?
ನಮ್ಮಿಬ್ಬರ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾರೆ ಜನ, ಕೇಳೋದಿಕ್ಕೆ ಕಷ್ಟ ಆಗುತ್ತೆ ನನಗೆ. ಹೊರಗಡೆದಾದರೂ ಬಿಡಿ, ಮನೇಲೇ ಏನೇನೋ ಮಾತಾಡ್ತಾ ಇದ್ದಾರೆ ಅಂದಮೇಲೆ ಹೇಗಿರ್ಬೇಕು ಈ ಮನೇಲಿ ನಾನು?
ಅಭಿಗೆ ನಾನು ಬುದ್ಧಿ ಹೇಳ್ತೀನಿ, ನೀನೇನು ತಲೆ ಕೆಡಿಸ್ಕೊಳ್ಬೇಡ.
ನೀವು ಕರೆದು ವಿಚಾರಿಸ್ಲಿ ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇಲ್ಲ.
ಮತ್ತೇನಾಗ್ಬೇಕು ನನ್ನಿಂದ?
ನಾವು ಮಾಡ್ತಿರೋದು ಯಾವುದು ಸರಿ ಇಲ್ಲ, ಇದು ಯಾವುದು ನಂಗೆ ಬೇಡ ಅನಿಸ್ತಾ ಇದೆ, ಎಲ್ಲಾದರೂ ದೂರ ಹೋಗ್ಬಿಡೋಣ ಅನಿಸ್ತಿದೆ.
ಸಮಸ್ಯೆಗಳಿಂದ ನಾವು ದೂರ ಓಡಬಾರ್ದು, ಸಮಸ್ಯೆಗಳನ್ನೇ ನಾವು ದೂರ ಓಡಿಸ್ಬೇಕು. ನೋಡು, ಹಿಂದೆ ಏನಾಗಿತ್ತು, ನಾವು ಯಾಕೆ ಮದುವೆ ಆಗಿತ್ತು ಎಲ್ಲ ನಿನ್ಗೆ ಗೊತ್ತಿದೆ. ಊರವ್ರ ಮಾತಿಗೆಲ್ಲ ಕಿವಿ ಕೊಡಬೇಡ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ನಮ್ಮೂರಲ್ಲಿ ನಾನೊಬ್ನೇ ಜಾಣ, ಇಲ್ಲಿ ನನ್ ಕಂಡ್ರೆ ಎಲ್ಲರಿಗೂ ಪ್ರಾಣ. ಅಮ್ಮ, ಓ ಅಮ್ಮ, ತಿಂಡಿನೇ ಇಷ್ಟು ಲೇಟ್ ಆದ್ರೆ ಕತೆ ಏನು? ತುಂಬಾ ಕೆಲಸ ಇದೆ ನನಗೆ ಹೊರಗಡೆ.
ಏ ಜೋಭದ್ರ, ಯಾಕೆ ಹಿಂಗ್ ಹೋಗ್ತಿದ್ಯಾ? ಇವತ್ತು ತಿಂಡಿ ಇಲ್ಲ ಏನಿಲ್ಲ, ಹೊರಗಡೆ ಹೋಗಿ ತಿನ್ನು.
ಏನು ತಿಂಡಿ ಇಲ್ವಾ?
ಯಾಕೆ ಮನೆ ಮಗಾಗಿ ನಿಂಗೆ ಜವಾಬ್ದಾರಿ ಇಲ್ವಾ? ಮನೇಲಿ ಏನಿದೆ ಏನಿಲ್ಲ ಅಂತ ಪರಿಜ್ಞಾನ ಬೇಡ ನಿಂಗೆ?
ಯಪ್ಪ, ಈ ಸೆಂಟಿಮೆಂಟ್ ಡೈಲಾಗ್ ಎಲ್ಲ ನನಗೆ ಅರ್ಥನೇ ಆಗಲ್ಲ. ಏನು ಹೇಳ್ಬೇಕಂತಿದ್ಯೋ ಆ ಪಾಯಿಂಟಿಗೆ ಬಾ.
ಮನೇಲಿ ಕಿರಾಣಿ ಇಲ್ಲ, ತರಕಾರಿ ಇಲ್ಲ, ಹೇಗೆ ಅಡ್ಗೆ ಮಾಡ್ಲಿ ನಾನು?
ಇದಾರಲ್ಲ ನಮ್ಮ ಶೆಟ್ರು, ಹೋಗಿ ಸಾಲ ಮಾಡೋದು, ರೇಷನ್ ತರೋದು, ಅಡುಗೆ ಮಾಡೋದು.
ಅಯ್ಯೋ ಪಾಪಿ, ಬಾಕಿ ಇರೋ ಸಾಲ ಕೊಟ್ರೇನೆ ರೇಷನ್ ಕೊಡೋದು. ನನ್ ಕಷ್ಟ ನಾನು ಯಾರ ಹತ್ರ ಹೇಳ್ಕೊಳ್ಳಿ?
ಶೇ, ಎಂತ ಕಾಲ ಬಂತು ಮಾರ್ರೆ. ಬರೀ ದುಡ್ಡಿಗೆ ಬೆಲೆ, ಮನುಷ್ಯತೆಗೆ ಬೆಲೆನೇ ಇಲ್ಲ, ಮನೆ ಮಗಂಗೆ ವ್ಯಾಲ್ಯೂನೇ ಇಲ್ಲ.
ಏ ಸೋಮಾರಿ, ಯಾಕು ನನ್ನ ಹೊಟ್ಟೆ ಉರಿಸ್ತೀಯ? ನೀ ಸರಿಯಾಗಿದ್ದಿದ್ರೆ ನಾವ್ ಹೀಗಿರ್ತಿದ್ವಾ?
ಅಲ್ಲ, ಈ ಶೆಟ್ರು ಸಾಲ ಕೊಡ್ದಿಕ್ ನೀ ನನಗೆ ಯಾಕೆ ಬೈತಾ ಇದ್ಯಾ?
ಈ ಬೇಜವಾಬ್ದಾರಿತನದಿಂದನೇ ಹೀಗಾಗಿದ್ದು. ಓದೋ ವಯಸ್ಸಲ್ಲಿ ಓದಿಲ್ಲ, ಮನೆದ ಜವಾಬ್ದಾರಿ ಅಂತೂ ಇಲ್ವೇ ಇಲ್ಲ. ಪಾಪ ಸಂಧ್ಯಾ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಓದ್ತಿದ್ದಾಳೆ, ನೀ ನೋಡಿದ್ರೆ ಬೆಕ್ಕ ಬಿಟ್ಟು ಜೀವನ ಮಾಡ್ತಿದ್ಯಾ.
ಥೋ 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 ಥೋ, ಹುಡುಗಿರಿಗೆಲ್ಲ ಕಂಪೇರ್ ಮಾಡ್ತೀಯಲ್ಲಮ್ಮ ನೀನು. ಛೇ,
ಬಾಯಿ ಮುಚ್ಚ ಸಾಕು. ನಿನ್ನೆ ಶಂಕರಪ್ಪನವ್ರು ಬಂದಿದ್ರು, ನಿಂಗೊಂದು ಕೆಲಸ ನೋಡಿದಾರಂತೆ, ಕರೆಕ್ಟಾಗಿ ಮಾಡ್ಕೊಂಡು ಹೋಗೋ.
ವಾಟ್, ನಾನು ಕೆಲಸ ಮಾಡೋದ? ನಾನು ಸ್ವಂತ ಬಿಸ್ನೆಸ್ ಮಾಡ್ತೀನಿ. 10 ಲಕ್ಷ ಕೊಡು ನನಗೆ.
ಏನ 10 ಲಕ್ಷನ? 10 ಲಕ್ಷ ಬಿಟ್ಟು 10 ರೂಪಾಯಿನೂ ದುಡ್ಡಿಲ್ಲ ನನ್ನ ಹತ್ರ.
ನೋಡಮ್ಮ, ಈ ಕೆಲಸ ಕಾರ್ಯ ಎಲ್ಲ ಆಗಲ್ಲ ನನಗೆ. ಬೆಳಿಗ್ಗೆ 10 ಗಂಟೆಗೆ ಹೋಗು, ಸಂಜೆ 6 ಗಂಟೆಗೆ ಬಾ ಅಂತ ಮಗನೇ ಅಲ್ಲ ನಾನು.
ಯಾಕೋ ಹೀಗ್ ಮಾಡ್ತೀಯೋ? ನಿನ್ ತಂಗಿ ಮದ್ವೆ ಆಗ್ಬೇಕು, ನಿನ್ ಮದ್ವೆ ಆಗ್ಬೇಕು, ಇನ್ನಾದ್ರೂ ಬದ್ಲಾಗೋ.
ಏನು ಮದುವೆನಾ? ಮದುವೆ ಎಲ್ಲ ನಮ್ಗೆ ಆಗ್ಬರಲ್ಲಮ್ಮ. ಇದೊಂಥರ ಸಿಂಗಲ್ ಸಿಂಹ ಇದ್ದಂಗೆ. ಮದುವೆ ಆದವರೆಲ್ಲ ಯಾರು ಚೆನ್ನಾಗಿದ್ದಾರೆ ಹೇಳು? ನೀನು ಯಾವುದೇ ಸಂಸಾರ ನೋಡು, ಒಂದ ಗಂಡ ಸ್ಟ್ರಿಕ್ಟ್ ಇರ್ತಾನೆ, ಇಲ್ಲ ಹೆಂಡತಿ ಸ್ಟ್ರಿಕ್ಟ್ ಇರ್ತಾಳೆ.
ಒಬ್ರು ಹೆದರ್ಕೊಂಡು ಇನ್ನೊಬ್ರು ಬದುಕ್ತಾ ಇರಬೇಕು, ಇಲ್ಲ ಅಂದ್ರೆ ಮಾರನೇ ದಿವಸನೇ ಡೈವರ್ಸ್.
ಹೋಗಿ ಹೋಗಿ ನಿಂಗ್ ಬುದ್ಧಿ ಹೇಳ್ತೀನಲ್ಲ, ಅಪರೂಪಕ್ಕೆ ನಾಯಿ ಬಾಲ ಆದ್ರೂ ನೆಟ್ಟಗಾಗ್ಬೋದು, ನಿನ್ ತಲೆ ನೆಟ್ಟಗಾಗೋದಿಲ್ಲ.
ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಹಿಂಗೆ ಕಣಮ್ಮ, ವಿಚಿತ್ರವಾಗಿರ್ತಾರಂತೆ. ಅದೆಲ್ಲ ಹೋಗ್ಲಿ ಬಿಡು, ಈಗ ನಂಗೆ ತಿಂಡಿ ಕೊಡೋ.
ಆಗ್ಲೇ ಹೇಳಿದ್ದು ಗೊತ್ತಾಗಿಲ್ವೇನ ನಿಂಗೆ? ನಂಗೆ ಸಂಬಳ ಬರುವವರೆಗೂ ಇಬ್ರಿಗೂ ಉಪವಾಸನೆ.
ಏನು, ನಾನು ಉಪವಾಸ ಇರ್ಬೇಕಾ? ಬೇಕಾದ್ರೆ ನೀನು ಉಪವಾಸ ಇರು, ನಾನೇನಾದ್ರು ಹೊರಗಡೆ ಹೋಗಿ ತಿನ್ಕೊಂತೀನಿ.
ಏ ಸುನೀಲ, ಸುನೀಲ, ಸುನೀಲ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ಈ ಊರಲ್ಲಿ ಪಾತಾಳ ಪುಷ್ಪ ಅಪರೂಪದ ಹೂ ಸಿಗುತ್ತಲ್ಲ, ಅದಕ್ಕೋಸ್ಕರ ಬಂದೆ ನಾನು. ಹಾಗಾದ್ರೆ ನಾನು ತುಂಬಾ ದಿನ ಇಲ್ಲಿರ್ಬೇಕಾಗುತ್ತೆ ಸರ್. ಅದಕ್ಕೋಸ್ಕರ ನಾನಿಲ್ಲಿ ಬಂದೆ. ಹಾಗೆ ಹೇಳ್ಬೇಡಿ ಸರ್, ಆ ಹೂ ಬಹಳ ಇಂಪಾರ್ಟೆಂಟ್ ಸರ್. ನಮ್ಮ ತಾಯಿಗೆ ವಿಚಿತ್ರವಾದ ಕಾಯಿಲೆ ಇದೆ. ದಿನ ಅಲ್ಲ ತಿಂಗಳಾದ್ರೂ ಸರಿ ಆ ಹೂ ಹಿಡ್ಕೊಂಡು ಹೋಗ್ಲೇಬೇಕು ಸರ್.
ಏನ್ರಿ ಭಾರಿ ಆಲೋಚನೆಲಿದ್ದೀರಾ?
ಆ ಹುಡುಗ ಎಲ್ಲಿ?
ಓ, ಯಾವ ಹುಡ್ಗ ರೀ?
ಅದೇ ಕಣೆ, ಹೂ ಹುಡುಕ್ತಾ ಬಂದಿಯಲ್ಲ ಆ ಹುಡುಗ.
ಓ, ನಮ್ ಪ್ರಶಾಂತ.
ಆ ಹುಡುಗನ ಬಗ್ಗೆ ನಿನಗೆ ಏನನ್ಸುತ್ತೆ?
ಏನ್ ಅನ್ಸುತ್ತೆ ಅಂತ ಕೇಳ್ತೀರಲ್ಲ, ನಮ್ಗೇನ್ ಹೆಣ್ಮಗಳಿದಾಳ?
ಅಯ್ಯೋ ದಡ್ಡಿ ದಡ್ಡಿ, ನಾನು ಕೇಳಿದ್ದು ಅವನು ಒಳ್ಳೆಯವನು ಹೇಗೆ ಅಂತ.
ಯಾಕೆ ಕೇಳ್ತೀರ ರೀ, ಅವನು ಚಿಂದಂತ ಹುಡುಗ, ರತ್ನಮ್ಮ ರತ್ನಮ್ಮ ಅಂತ ಸುತ್ತ ಬರ್ತಿರ್ತಾನೆ.
ಏನು ರತ್ನಮ್ಮ ರತ್ನಮ್ಮ ಅಂತ ಕರೀತಾನ? ಮತ್ತೆ ನನ್ನನ್ಯಾಕೆ ಸಾರ್ ಸರ್ ಅಂತ ಬೇಕಾಬಿಟ್ಟಿ ಕರೀತಾನೆ?
ರೀ, ನೀವು ಯಾರ ಜೊತೆನಾದ್ರೂ ಚೆನ್ನಾಗಿ ಮಾತಾಡಿದ್ದೀರಾ? ಯಾವಾಗ ನೋಡಿದ್ರು ಗುರ್ರ್ ಅಂತ ಇರ್ತೀರ. ಅದಕ್ಕೆ ನಿಮ್ಮ ಜೊತೆ ಎಲ್ಲರೂ ಬೇಕಾಬಿಟ್ಟಿ ಮಾತಾಡ್ತಾರೆ.
ಅಯ್ಯೋ ಅದನ್ನು ಬಿಡು, ನಿನಗೆ ವಿಚಿತ್ರ ಅನ್ಸಲ್ವಾ? ಬೆಂಗಳೂರಿಂದ ಈ ಪುಟ್ಟೂರಿಗೆ ಯಾವುದೋ ಹೂವನ್ನು ಹುಡ್ಕೊಂಡು ಬರ್ತಾರೆ ಅಂದರೆ, ಅದು ಅಲ್ಲದೆ ಯಾವುದೋ ಅಪರೂಪದ ಹೂವು, ಅದ್ರ ಮಧ್ಯ ತಾಯಿ ಸೆಂಟಿಮೆಂಟ್ ಬೇರೆ. ಇದು ನಿಂಗೆ ವಿಚಿತ್ರ ಅನ್ಸಲ್ವಾ?
ನೀವು ಆ ಹುಡುಗನ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ, ಅದಕ್ಕೆ ನಿಮ್ಗೆ ಹಂಗೆಲ್ಲ ಅನಿಸ್ತಾ ಇದೆ.
ಇಲ್ಲ ರತ್ನ, ಎಲ್ಲೋ ಮಿಸ್ ಹೊಡಿತಿದೆ, ಎಲ್ಲಿ ಹೊಡಿತಿದೆ ಗೊತ್ತಾಗ್ತಿಲ್ಲ.
ಓ ಹೋಗ್ರಿ, ನಿಮ್ಗೆ ಅದೇ ಯೋಚನೆ, ನನಗೆ ಬೇರೆ ಕೆಲಸ ಇದೆ, ನಾನು ಒಳಗೋಗ್ತೀನಿ.
ಏನಾದ್ರೂ ಮಾಡಿ ಈ ಹೂವನ್ನ ತಗೊಂಡು ಹೋಗ್ಬೇಕು, ನಮ್ಮ ತಾಯಿನ ಉಳಿಸ್ಕೋಬೇಕು. ಈ ಊರಲ್ಲಿ ಪಾತಾಳ ಪುಷ್ಪ ಅಪರೂಪದ ಹೂ ಸಿಗುತ್ತಲ್ಲ, ಅದಕ್ಕೋಸ್ಕರ ಬಂದೆ ನಾನು. ತುಂಬಾ ದಿನ ಇಲ್ಲಿರ್ಬೇಕಾಗುತ್ತೆ ಸರ್, ಅದಕ್ಕೋಸ್ಕರ ನಾನಿಲ್ಲಿ ಬಂದಿದ್ದು. ನಮ್ಮ ತಾಯಿನ ಉಳಿಸ್ಕೋಬೇಕು.
ಓ ಅಪ್ಪ, ಏನು ಚಿಂತೆಲಿದ್ಯಾ?
ಏ ಬಾರ ಇಲ್ಲಿ. ಅಲ್ಲ ಕಣೋ, ನಿನ್ನೆ ನಮ್ಮನೆಗೆ ಬಂದಿದ್ರಲ್ಲ ಪ್ರಶಾಂತ್, ಅವ್ರ ಬಗ್ಗೆ ನಿನಗೆ ಏನನ್ಸುತ್ತೆ?
ಹಾ, ಅವರ ವಿಚಿತ್ರ ಅವರು ಒಂಥರ. ಅಷ್ಟು ದೊಡ್ಡ ಬ್ಯಾಗ್ ತಂದಿದ್ದಾರೆ. ಇಲ್ಲೇ ಜಾಂಡ ಊರ ಪ್ಲಾನ್ ಬೇರೆ ಇದೆ ಅನ್ಸುತ್ತೆ. ಅಮ್ಮನ್ ಟ್ರೀಟ್ಮೆಂಟ್ ಅಂತ ಬೇರೆ ಹೇಳ್ತಾರೆ, ಅದ್ಯಾವುದೋ ಹೂವು ಅಂತ ಬೇರೆ ಹೇಳ್ತಾರೆ. ನಂಗಂತೂ ವಿಚಿತ್ರ ಅನಿಸ್ತಿದೆಪ್ಪ.
ಹಾಗಾದ್ರೆ ಅವನು ನಮ್ಮನೇಲಿ ಉಳಿಸಿರೋದು ಡೇಂಜರ್ ಅಂತೀಯ?
ಇನ್ನೇನಪ್ಪ ಮತ್ತೆ, ದುಡ್ಡಿನ ಆಸೆಗೆ ಯಾರ್ಯಾರನೋ ಮನೆ ಕರ್ಕೊಂಬಂದು ಇಟ್ಕೊಂತೀಯ, ದೋಚ್ಕೊಂಡೋದ್ರೆ ಏನ್ ಮಾಡ್ತೀಯಾ?
ಏ ಏನಾಗಲ್ಲ ಬಿಡು. ಆದರೂ ಅವನ ಮೇಲೊಂದು ಡೌಟ್ ಕಣ. ಅವನು ಹೇಳೋ ಕತೆಗೂ ಅವನ ನಡವಳಿಕೆಗೂ ಏನು ಸಂಬಂಧ ಇಲ್ಲ ಅನ್ಸುತ್ತೆ. ನೀನು ಅವನ ಮೇಲೊಂದು ಕಣ್ಣಿಟ್ಟಿರು, ನಿನಗೇನಾದರೂ ಡೌಟ್ ಬಂದರೆ ನನ್ನ ಹತ್ರ ಬಂದು ಹೇಳು. ಹೂ ಹುಡ್ಕೊಂಡು ಬಂದಿಯಾನೆ, ಎದೆ ಮೇಲೆ ಹೂ ಇಟ್ಕೊಂಡು ಹೋಗ್ಬೇಕು, ಹಾಗೆ ಮಾಡ್ತೀನಿ.
ಹೂನಪ್ಪ, ಅವನ ಮೇಲೆ ಒಂದ್ ಕಂಡಿಡ್ತೀನಪ್ಪ, ಬಿಡಲ್ಲ ಅವನ್ನ.
ಈ ನನ್ನ ಮಗನ್ ನಂಬ್ಕೊಂಡ್ರೆ ಆಗೋದಿಲ್ಲ, ಅವನ ಮೇಲೆ ನಾನೇ ಒಂದು ಕಣ್ಣಿಟ್ಟಿರ್ತೀನಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು.
ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.